Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. Chakravarti ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಕೌಟುಂಬಿಕ ಕಲಹದ ಅಡಿ ಒಂದು ಮಗುವಿನ ಸಮೇತ ದೂರಾಗಿದ್ದ ದಂಪತಿಗಳನ್ನ ಮತ್ತೆ ಒಂದುಗೂಡಿಸಿದ ಘಟನೆ ಮುದ್ದೇಬಿಹಾಳ ಪಟ್ಟಣದ ಕಿರಿಯ ಶ್ರೇಣಿ ನ್ಯಾಯಾಲಯದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂಪತ್ ಕುಮಾರ್ ಬಳಲ್ಗಡದವರ ನೇತೃತ್ವದಲ್ಲಿ ನಡೆಯಿತು. ಕಳೆದ ಎರಡು ವರ್ಷಗಳಿಂದ ದಂಪತಿಗಳ ಮಧ್ಯೆ ಭಿನ್ನಾಭಿಪ್ರಾಯ ಮೂಡಿ ಇಲ್ಲಿನ ಕಿರಿಯ ಶ್ರೇಣಿ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಕೌಟುಂಬಿಕ ದೌರ್ಜನ್ಯದ ಅಡಿ ಪ್ರಕರಣ ದಾಖಲಾಗಿತ್ತು. ಶನಿವಾರ ನಡೆದ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಾಧೀಶರಾದ ಸಂಪತ್ ಕುಮಾರ್ ಬಳುಗಡದವರು ದಂಪತಿ ಹಾಗೂ ಅವರ ಸಂಬಂಧಿಕರು ಮತ್ತು ವಕೀಲರೊಂದಿಗೆ ಸಮಾಲೋಚಿಸಿ ರಾಜಿ ಸಂಧಾನ ನಡೆಸಿದರು. ದಂಪತಿಗಳು ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಅನ್ಯೋನ್ಯವಾಗಿ ಜೀವನ ನಡೆಸುವುದಾಗಿ ಒಪ್ಪಿದ ಕಾರಣ ಕಾನೂನು ಸೇವಾ ಸಮಿತಿಯ ವತಿಯಿಂದ ನ್ಯಾಯಾಲಯದಲ್ಲಿ ದಂಪತಿಗಳಿಗೆ ಹೂಮಾಲೆ ಬದಲಾಯಿಸಿಕೊಳ್ಳಲು ಅವಕಾಶ ಕಲ್ಪಿಸಿ ಸಿಹಿ ಹಂಚಿ ಲೋಕ್ ಅದಾಲತ್ ಕಕ್ಷಿದಾರರಿಗೆ ಸಹಕಾರಿಯಾಗಲಿದೆ ಎಂಬ ಸಂದೇಶವನ್ನ ಸಾರಿದರು.
ಹಾಂ ಸರ್.
ಈ ವೇಳೆ ಪಕ್ಷಗಾರರ ಪರ ವಕೀಲರಾದ ಎಸ್ ಸಿ ಹಿರೇಮಠ ಅವರು ಮಾತನಾಡಿ, ನನ್ನ ಪತಿ ಹಾಗೂ ಅವರ ಮನೆಯವರಿಂದ ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದೇನೆ, ನನಗೆ ನ್ಯಾಯ ಒದಗಿಸಿಕೊಡಿ ಎಂದು ಕಳೆದ ಎರಡು ವರ್ಷಗಳ ಹಿಂದೆ ನನ್ನಲ್ಲಿ ನೊಂದ ಮಹಿಳೆ ಕೇಳಿಕೊಂಡಿದ್ದರು. ಅವರ ಪರವಾಗಿ ನಾನು ಕೇಸ್ ದಾಖಲಿಸಿದ್ದೆ. ಅದರ ವಿಚಾರಣೆ ನಡೆಸಿದ ನ್ಯಾಯಾಧೀಶರು ದಂಪತಿಗಳಿಗೆ ತಿಳುವಳಿಕೆ ಹೇಳಿ ರಾಜಿ ಸಂಧಾನದ ಮೂಲಕ ದಂಪತಿಗಳನ್ನ ಮತ್ತೆ ಒಂದುಗೂಡಿಸಿದ್ದಾರೆ. ಲೋಕ್ ಅದಾಲತ್ನಿಂದ ಈ ಎರಡೂ ದಂಪತಿಗಳು ಒಂದಾದ ಸಂತೋಷ ನಮಗಿದೆ ಎಂದರು.
ಈ ಬಗ್ಗೆ ಮತ್ತೋರ್ವ ವಕೀಲರಾದ chetan_shivashimpi ಅವರು ಮಾತನಾಡಿ, ಲೋಕ್ ಅದಾಲತ್ನಿಂದ ಪಕ್ಷಗಾರರಿಗೆ ಅನುಕೂಲವಾಗಲಿದೆ ಎಂಬುದಕ್ಕೆ ಈ ಪ್ರಕರಣ ಸಾಕ್ಷಿಯಾಗಿದೆ. ರಾಜಿ ಸಂಧಾನದ ಮೂಲಕ ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಇಚ್ಛಿಸುವ ಪಕ್ಷಗಾರರು ಪ್ರತಿ ಮೂರು ತಿಂಗಳಿಗೊಮ್ಮೆ ನಡೆಯುವ ಲೋಕ್ ಅದಾಲತ್ನಲ್ಲಿ ನಿಮ್ಮ ವಕೀಲರ ಮುಖಾಂತರ ಅಥವಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಭೇಟಿಯಾಗುವ ಮೂಲಕ ಇತ್ಯರ್ಥಪಡಿಸಿಕೊಳ್ಳಬಹುದು. ಯಾವುದೇ ಶುಲ್ಕ ಭರಿಸುವ ಅವಶ್ಯಕತೆ ಇಲ್ಲ ಎಂದರು. ಇನ್ನು ಪ್ರಕರಣದ ಪಕ್ಷಗಾರನಾದ ನಾಮದೇವ್ ರಾಠೋಡ್ ಮಾತನಾಡಿ, ಕೆಲಸ ಕಾರ್ಯಗಳ ಒತ್ತಡದಲ್ಲಿ ನ್ಯಾಯಾಲಯಕ್ಕೆ ಅಲೆದು ಅಲೆದು ಸಾಕಾಗಿ ಹೋಗಿತ್ತು. ನ್ಯಾಯಾಧೀಶರಾದ ಸಂಪತ್ ಕುಮಾರ್ ಬಳೂಲ್ಗಿಡದವರ ತಿಳುವಳಿಕೆಯ ಮಾತುಗಳಿಂದ ನಾನು ಮತ್ತು ನನ್ನ ಪತ್ನಿ ಮತ್ತೆ ಒಂದಾಗಿದ್ದೇವೆ. ಇನ್ನು ಮುಂದೆ ನಾವು ಅನ್ಯೋನ್ಯವಾಗಿ ಬಾಳ್ವೆ ಮಾಡುತ್ತೇವೆ. ಲೋಕ್ ಅದಾಲತ್ ನಮಗೆ ಸಹಕಾರಿಯಾಗಿದೆ ಎಂದರು. ಈ ವೇಳೆ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ, ನ್ಯಾಯವಾದಿಗಳಾದ N R Mukashi, S C Hiremath, S R Jogi, Sabanna Chalagi, N I Kesapur, S M Kinagi, P I Hiremath, N B Mudnal, S E Hiremath, Santosh H M, Renuka Patil, B Goudar, M A Lingsur, ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಮಾರ್, ದಲಯಾತ್ ಮಹಾಂತೇಶ್ ಹಚರಡ್ಡಿ, ನ್ಯಾಯಾಲಯದ ಸಿಬ್ಬಂದಿಗಳಾದ ಜ್ಯೋತಿ ಹೆಬ್ಬಾಳ್, ನರ್ಮದಾ ಮರೋಳ್, ನಾಗು ಮದಿಹಳ್ಳಿ, ಸಿದ್ದು ಸಂಕಿನ್, ಇಸಾಕ್ ವಂಟಿ ಸೇರಿದಂತೆ ಇತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಫ್ಯಾಮಿಲಿ ಡಿಸ್ಪ್ಯೂಟಿಂದ ಸ್ವಲ್ಪ ಕೇಸ್ ಆಗೈತೆ ಸರ್. ಸುಮಾರು ಒಂದು ಎಂಟು ಹತ್ತು ಸಲ ಬಂದಿದ್ದೀವಿ ಸರ್. ಸಣ್ಣ ಪುಟ್ಟ ವಿಷಯ ನಮ್ಮಿಬ್ಬರು ಭಿನ್ನಾಭಿಪ್ರಾಯ ಆಗಿದ್ರಿಂದ ಎಂಟು ಹತ್ತು ಸಲ ಬಂದಿದ್ದೀವಿ ಸರ್. ಇವತ್ತು ಲೋಕ ಅದಾಲತ್ ಬಂದು ನಮ್ಗೆ ಕೇಸನ್ನು ಕ್ಲೋಸ್ ಮಾಡ್ಯಾರ ಸರ್. ತುಂಬಾ ಖುಷಿಯಾಗಿದೆ ಸರ್.
ಯಾವ ಊರು ಸರ್ ತಮ್ಮದು?
ಸರ್ ನಮ್ದು ಉಕ್ಕಲ್ದೇನೆ ಅಂತ ಹೇಳಿ ಬಸವನಬಾಗೇವಾಡಿ ತಾಲೂಕು ಸರ್, ಬಿಜಾಪುರ ಡಿಸ್ಟಿಕ್ ಸರ್.
ಹಾಂ, ನಮ್ಮ ತಾಲೂಕಿಂದು ಮ ಹೆಣ್ಮಕ್ಳನ್ನ ಮದುವೆ ಆಗಿದ್ರಾ? ನಿಮ್ಮ ಮಿಸ್ಸಸ್ ಯಾವ ಊರು?
ಹೌದು ಸರ್, ಮುದ್ದೇಬಿಹಾಳ ತಾಲೂಕು. ನಮ್ಮ ಮಿಸಸ್ ಮುದ್ದೇಬಿಹಾಳ ತಾಲೂಕು ಕೋಳೂರು ತಾಂಡಿದವ್ರು ಸರ್.
ಕೋಡು ತಾಂಡಿದವರು.
ಎಸ್.
ಎಷ್ಟು ಮಗ ಮಕ್ಕಳು? ಒಬ್ಬರು ಮಗನಾ?
ಏನು ಒಬ್ಬನೇ ಮಗ ಸರ್, ಎರಡು ವರ್ಷ ಎರಡೂವರೆ ವರ್ಷ ಸರ್.
ಹಾಂ, ಕೇಸ್ ಮಾಡಿದ್ರಿ.
ಇದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸರ್.
ಏನು ಭಿನ್ನಾಭಿಪ್ರಾಯ ಬಂದಿತ್ತು?
ಸರ್ ಫ್ಯಾಮಿಲಿ ಸ್ವಲ್ಪ ತೊಂದರೆ ಆಗಿದೆ ಸರ್, ತೊಂದರೆ ಆಗಿದೆ ಸರ್.
ಫ್ಯಾಮಿಲಿ ಡಿಸ್ಪ್ಯೂಟ್ಗೆ ತೊಂದರೆ ಆಗಿತ್ತು, ಕೇಸ್ಗೆ ಅಲ್ದಾಡಿದ್ರಿ.
ಹೌದು ಸರ್,
ಇವಾಗ ಒಂದಾಗಿದ್ದೀರಾ, ಏನು ಅನಿಸುತ್ತೆ ನಿಮಗೆ?
ತುಂಬಾ ಖುಷಿ ಆಗಿದೆ ಸರ್. ಈಗ ಲೋಕ ಅದಾಲತ್ದಿಂದ ಸಾಹೇಬರು ಎಲ್ಲ ಸೇರಿ ನನ್ಗೆ ಕ್ಲೋಸ್ ಮಾಡಿಕೊಟ್ಟಿದ್ದಾರೆ ಸರ್. ತುಂಬಾ ಖುಷಿಯಾಗಿದೆ ಸರ್.
ಲೋಕ ಅದಾಲತ್ತಿಂದ ನಿಮ್ಮದು ನಿಮ್ಮ ಜೋಡಿ ಮತ್ತೆ ಒಂದಾಗಿದ್ದೀರಾ, ಮತ್ತೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತೀರಾ?
ಹೌದು ಸರ್, ಮತ್ತೆ ಎಸ್ ಸರ್, ಈಗ ಇವಾಗ ಯಾವುದೇ ರೀತಿ ತೊಂದರೆ ಬರದಾಗೆ ನೋಡ್ಕೊಂಡು ಹೋಗ್ತೀವಿ ಸರ್. ಏನು
ಎಸ್.
ನಮಸ್ಕಾರ, ನಾನು chetan_shivashimpi ಅಂತ ವಕೀಲರು ಮತ್ತು ಪತ್ರಕರ್ತನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ Muddebihal J J M F C ಕೋರ್ಟಲ್ಲಿ ಗಂಡ ಹೆಂಡತಿನ ಒಂದು ಮಾಡಿದಂತ ಒಂದು ವಿಶೇಷವಾದ ಪ್ರಕರಣ ಇವತ್ತು ಬೆಳಕಿಗೆ ಬಂದಿದೆ. ಕಳೆದ ಎರಡು ವರ್ಷಗಳಿಂದ ನಮ್ಮ ಆ, ಸಹೋದ್ಯೋಗಿ ವಕೀಲರು ಅವರ ಕ್ಲೈಂಟ್ ಪರವಾಗಿ ಒಂದು ಕೇಸ್ ಹಚ್ಚಿದ್ರು. ಗಂಡ ಹೆಂಡತಿ ಜಗಳ ಅಂದಮೇಲೆ ಇವೆಲ್ಲ ಕ ಮಾಮೂಲಿ ಇರೋದೇ. ಸಾಕಷ್ಟು ದಿನಗಳಿಂದ ಆ, ಅಲ್ದಾಡಿ ಅಲ್ದಾಡಿ ಅವ್ರಿಗೂ ಸಾಕಾಗಿ ಹೋಗಿತ್ತು. ಗಂಡ ಹೆಂಡತಿನ ಒಂದ್ ಮಾಡ್ಬೇಕಂದ್ರೆ ಇದು ಇವತ್ತು ನಮ್ಮ ಕೋರ್ಟ್ನಲ್ಲಿ ಏನು ಲೋಕ್ ಅದಾಲತ್ ಅಂತ ಮಾಡಿದ್ರು. ಆ, ಪ್ರತಿ ಮೂರ್ ತಿಂಗಳಿಗೊಮ್ಮೆ ರಾಷ್ಟ್ರೀಯ ಲೋಕ್ ಅದಾಲತ್ ಅಂತ ಆಗುತ್ತೆ. ಆ ಲೋಕ್ ಅದಾಲತ್ನಲ್ಲಿ ಇವತ್ತು ಗಂಡ ಹೆಂಡತಿ ಒಂದಾಗಿ ತಮ್ಮ ಮುಂದಿನ ಜೀವನವನ್ನ ಸರಿಯಾಗಿ ನಡ್ಸ್ಕೊಂಡು ಹೋಗೋಕೆ ಇವತ್ತು ಶಪಥ ಮಾಡಿದ್ದಾರೆ ಕೋರ್ಟಲ್ಲಿ. ಅದೇ ರೀತಿಯಾಗಿ ನಮ್ಮ ಜಡ್ಜ್ ಸಾಹೇಬರು, ನಮ್ಮ ಜೂನಿಯರ್ ಕೋರ್ಟಿನ ಜಡ್ಜ್ ಸಾಹೇಬರು ಇವ್ರಿಗೆ ತಿಳುವಳಿಕೆ ಹೇಳಿ, ಆ, ನೀವು ಚಿಕ್ಕ ವಯಸ್ಸಿನಿಂದ ಈ ತರ ಆ, ಸಣ್ಣ ಸಣ್ಣ ಮಕ್ಕ ಸಣ್ಣ ಮಗು ಇದೆ, ಮಗು ಇದ್ಕೊಂಡು ಈ ತರ ಜಗಳ ಮಾಡ್ಕೊಂಡು ಬೇರೆ ಬೇರೆ ಆಗಿದ್ರೆ ಆ ಮಗುವಿನ ಭವಿಷ್ಯ ಮತ್ತೆ ನಿಮ್ಮ ತಂದೆ ತಾಯಿಗಳ ತುಂಬಾ ಆತಂಕಕ್ಕೊಳಗಾಗಿ ಅವ್ರು ವಿಚಾರ ಮಾಡ್ಬೇಕಾಗತ್ತೆ ಅಂತ ತಿಳಿಸಿ ಹೇಳಲಾಗಿ, ಆವಾಗ ಅವರು ಆಯ್ತು ನಾವು ಇನ್ಮೇಲೆ ಈ ತರ ಗಲಾಟೆ ಮಾಡ್ಕೊಳ್ಳೋದಿಲ್ಲ, ಯಾವ್ದು ಜಗಳ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ಈ ಕೋರ್ಟಲ್ಲಿ ಒಂದಾಗಿದ್ದಾರೆ. ಮತ್ತೆ ನಮಗೆ ಲೋಕ್ ಅದಾಲತ್ ಸಾಕಷ್ಟು ಸಹಕಾರಿಯಾಗಿದೆ. ಈ ಬಗ್ಗೆ ಸಾಕಷ್ಟು ಬಾರಿ ನಾನು ಆ, ಸುದ್ದಿಗಳನ್ನು ಕೂಡ ಮಾಡಿದ್ದೇನೆ. ಲೋಕ್ ಅದಾಲತ್ನಿಂದ ಸಾಕಷ್ಟು ಒಳ್ಳೆ ಒಳ್ಳೆ ಆ, ಕೇಸ್ಗಳು, ಓಲ್ಡ್ ಕೇಸ್ಗಳು ಮುಕ್ತಾಯವಾಗಿವೆ. ಈ ಕೇಸ್ಗಳನ್ನ ಮುಕ್ತಾಯ ಮಾಡೋಕೆ ಅಲ್ಲಿ ಕೆಲವಷ್ಟು ರಾಜಿ ಸಂಧಾನದ ಮೂಲಕ ಮುಕ್ತಾಯ ಮಾಡೋಕೆ ಕೆಲವೊಂದಿಷ್ಟು ಪ್ಲಾಟ್ಫಾರ್ಮ್ ಅನ್ನ ರೆಡಿ ಮಾಡಿಸಿರ್ತಾರೆ. ಈ ಲೋಕ್ ಅದಾಲತ್ ಬಂದಿರೋದೇ ಒಂದು ಆ ಒಳ್ಳೆಯ ಖುಷಿ ವಿಚಾರ ಅಂತ ಹೇಳ್ಬೋದು. ಯಾಕಂದ್ರೆ ಹತ್ತು ಹದಿನೈದು ವರ್ಷ ಕೇಸ್ಗಳು ಓಡ್ತಾ ಇರ್ಬೇಕಾದ್ರೆ ಪಕ್ಷಗಾರರು ಸುಮ್ನೆ ಕಷ್ಟದಲ್ಲಿ ಓಡಾಡಿ ತಮ್ಮ ಬಸ್ ಚಾರ್ಜ್ ವೇಸ್ಟ್ ಮಾಡ್ಕೊಂಡು, ಕೋರ್ಟ್ ಫೀ ವೇಸ್ಟ್ ಮಾಡ್ಕೊಂಡು, ವಕೀಲರಿಗೆ ಫೀ ಕೊಟ್ಬಿಟ್ಟು ಅಲ್ದಾಡೋದ್ರಲ್ಲಿ ಅರ್ಥ ಇರೋದಿಲ್ಲ. ನ್ಯಾಯ ಲೋಕ್ ಅದಾಲತ್ ಅಂತ ಮಾಡಿದ್ದಾರೆ. ನಿಮ್ಗೆ ಈ ಯಾವುದೇ ಕೇಸ್ ಇರ್ಬೋದು, ಆ ಕೇಸಲ್ಲಿ ನಿಮ್ಗೆ ಸೆಟಲ್ಮೆಂಟ್ ಆಗ್ಬೇಕು ಅಂತ ಅನ್ಸಿದ್ರೆ ನೀವು ಡೈರೆಕ್ಟ್ ಆಗಿ ನಿಮ್ಮ ವಕೀಲರಿಗೆ ಹೇಳಿ, ಆ ಮೂರ್ ತಿಂಗಳಿಗೊಮ್ಮೆ ಲೋಕ್ ಅದಾಲತ್ ಇರುತ್ತೆ, ಅವತ್ತು ನೀವು ಸೆಟಲ್ ಮಾಡ್ಕೋಬಹುದು. ಇಲ್ಲ ನಮ್ಗೆ ವಕೀಲರು ಸಿಗ್ತಾ ಇಲ್ಲ, ಆ, ನಿಮ್ಗೆ ಸೆಟಲ್ ಆಗೋಕೆ ವಕೀಲರು ಬಿಡ್ತಾ ಇಲ್ಲ ಅಂದ್ರೆ ನೀವು ಡೈರೆಕ್ಟ್ ಆಗಿ ಮುದ್ದೇಬಿಹಾಳದ ಕೋರ್ಟ್ ಅಲ್ಲಿ ಅಥವಾ ಯಾವುದೇ ನಿಮ್ಮ ರಾಜ್ಯದಲ್ಲಿ ಯಾವುದೇ ಕೋರ್ಟಿಗೆ ಹೋದ್ರು ಕೂಡ ಅಲ್ಲಿ ಲೋಕ್ ಅದಾಲತ್ ಸಂಬಂಧಪಟ್ಟಂತ ಒಂದು ಬ್ರಾಂಚ್ ಇರುತ್ತೆ, ಅದಕ್ಕೆ ಆದ ಅಧಿಕಾರಿಗಳಿರ್ತಾರೆ. ಅವ್ರಿಗೆ ನೀವು ಕನ್ಸಲ್ಟ್ ಮಾಡಿದ್ರೆ ನಿಮ್ಮ ಕೇಸನ್ನ ನೀವು ಅಪ್ಸೆಟ್ ಆಗಕ್ಕೆ ರೆಡಿ ಇದೀರಿ ಅಂತ ಗೊತ್ತಾದ್ರೆ ಅವರು ಲೋಕ್ ಅದಾಲತ್ನಲ್ಲಿ ಅಪ್ಸೆಟ್ ಮಾಡಿ ಕೊಡ್ತಾರೆ. ಅಂದ್ರೆ ಸಾಕಷ್ಟು ದಿನ ಅಲ್ದಾಡಿ ನಿಮ್ ನಿಮ್ ಇದನ್ನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಲೋಕ್ ಅದಾಲತ್ನಲ್ಲಿ ಈ ಪ್ರಕರಣಗಳನ್ನ ರಾಜಿ ಸಂಧಾನದ ಮೂಲಕ ಇತ್ಯರ್ಥ ಪಡಿಸ್ಕೊಂಡ್ರೆ ನೀವು ಖುಷಿಯಾಗಿರ್ತಾರೆ, ಅವರು ಖುಷಿಯಾಗಿರ್ತಾರೆ. ಮತ್ತೆ ನಿಮ್ಮ ಹಣ, ನೀವೇನು ಕೋರ್ಟ್ಗೆ ಹಣ ಕಟ್ಟಿರ್ತೀರಾ, ಆ ಹಣ ವಾಪಸ್ ಬರುತ್ತೆ. ಅಂದ್ರೆ ಕೋರ್ಟ್ ಫೀ ಅಂತ ಏನ್ ಕಟ್ಟಿರ್ತೀರಾ ಆ ಹಣ ಕೂಡ ವಾಪಸ್ ಕೊಡ್ತಾರೆ. ಇದೊಂದು ಒಳ್ಳೆಯ ಅವಕಾಶನ ಅಂತ ಹೇಳ್ಬೋದು. ಎಲ್ಲರೂ ಇದ್ರದ್ದು ಸದುಪಯೋಗ ಮಾಡಕೋಬೇಕು ಅಂತ ನನ್ನೊಂದು ಕಳಕಳಿಯ ಮನವಿ. ಧನ್ಯವಾದಗಳು.
ನಮಸ್ಕಾರ, ನಾನು ಹಿರೇಮಠ ಸಿ ಅವರು, ಹಿರೇಮಠ ವಕೀಲರು. ಸದರ್ ಪ್ರಕರಣ ಇದು ಕ್ರಿಮಿನಲ್ ಮಿಸ್ಲೇನಿಯಸ್ ಅಂತಾರ. ಇದು ಮುನ್ನೂರ ಎಂಬತ್ತೊಂದು ಬಾರು ಎರಡು ಸಾವಿರ ಇಪ್ಪತ್ತ್ಮೂರು, ಸುಮಾರು ಎರಡು ವರ್ಷಗಳ ಹಿಂದೆ ಇದು ಅಶ್ವಿನಿ ರಾಠೋಡ್ ಅನ್ನೋರು ನನ್ನ ಬಳಿ ಬಂದಿದ್ರು. ಹಿಂಗೆ ನನ್ನ ಗಂಡಿಂದ ತೊಂದರೆ ಆಗ್ಯದ ಮತ್ತು ಕೌಟುಂಬಿಕ ದೌರ್ಜನ್ಯ ಎಸಗಾಕತ್ತಾರ, ನಾನು ನ್ಯಾಯ ಒದಗಿಸ್ಕೊಡ್ರಿ ಅಂತ ಕೋರ್ಟಿಗೆ ಬಂದಾಗ ನಾ ಅದೇ ರೀತಿ ಅವ್ರ ಪರವಾಗಿ ನಾನು ಇಲ್ಲಿ ಮೆರ್ಬಾನ್ ಸಿವಿಲ್ ನ್ಯಾಯಾಧೀಶರು ಕಿರಿಯ ಶ್ರೇಣಿ ಮುದ್ದೇಬಿಹಾಳ ನ್ಯಾಯಾಲಯದಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದೆ. ಅದೇ ರೀತಿ ನಮ್ಮ ಕೋರ್ಟಿನ ಪ್ರಕಾರ ಪ್ರತಿ ಮೂರು ತಿಂಗಳಿಗೊಮ್ಮೆ ಲೋಕ ಅದಾಲತ್ ಇರ್ತದೆ, ಬೃಹತ್ ಲೋಕ ಅದಾಲತ್ ಅಂತ. ಆ ಲೋಕ ಅದಾಲತ್ ನಾನು ರೆಫರ್ ಮಾಡ್ಕೇಸಿ ಅದರಲ್ಲಿ ಮೆಡಿಯೇಷನ್ ಅಂತ ಒಂದು ರೆಫರ್ ಮಾಡಿರ್ತಾರ. ಆ ಮೆಡಿಯೇಷನ್ ಮೂರು ಸಲ ನಾವು ರೆಫರ್ ಮಾಡಿದಾಗ ಅಲ್ಲಿನೂ ಜಡ್ಜ್ ಸಾಹೇಬ್ರು ಯಾವ ರೀತಿಯಾಗಿ ತಿಳುವಳಿಕೆ ಕೊಡ್ತಾರ ಅದೇ ರೀತಿಯಾಗಿ ಅಲ್ಲಿನೂ ಒಂದು ಮಿನಿ ಕೋರ್ಟ್ ಇದ್ದಂಗ ಅಲ್ಲಿನೂ ಒಬ್ಬರು ಹಿರಿಯ ನ್ಯಾಯವಾದಿಗಳು ನೇಮಕ ಮಾಡ್ಕೋತಾರ. ಅದರಲ್ಲಿ ಇಬ್ಬರಿಗೂ ಪಾರ್ಟಿಗೂ ಅಂದ್ರೆ ಗಂಡ ಮತ್ತು ಹೆಂಡತಿಗೂ ಇಬ್ರು ಸಮಕ್ಷಮ ಕುಂದ್ರಿಸಿ ತಿಳುವಳಿಕೆಗೆ ಈ ರೀತಿ ಮಾಡಬಾರ್ದು, ಜೀವನ ಸುಗಮವಾಗಿ ನಡಿಬೇಕು ಅನ್ನೋ ಉದ್ದೇಶದಿಂದ ತಿಳುವಳಿಕೆ ಹೇಳಿದಾಗ ಹಾಗೂ ನಮ್ಮ ಜಡ್ಜ್ ಸಾಹೇಬರು ಎಲ್ಲರೂ ಕೂಡ್ಕೇಸಿ ಆ ರೀತಿ ಮಾಡಬಾರ್ದು, ಇನ್ನೂ ಸಣ್ಣ ವಯಸ್ಸದ ಮಕ್ಕಳದಾವು, ಈ ರೀತಿ ನೀವು ಜೀವನ ಮಾಡ್ಕೊಂಡು ಹೋದ್ರೆ ಸುಗಮ ಆಗ್ತದಂತ ಹೇಳಿ ಹೇಳಿದ್ರಿಂದ ಇವತ್ತಿನ ಲೋಕ ಅದಾಲತ್ ಪ್ರಕರಣದಲ್ಲಿ ಇವ್ರ ಗಂಡ ಹೆಂಡತಿ ನಾವು ಒಂದ್ ಮಾಡಿಸಿವಿ. ಅದೇ ರೀತಿ ಪ್ರತಿಯೊಬ್ರು ಯಾರೇ ಇದ್ರು ಇಂಥ ಪ್ರಕರಣಗಳಿದ್ರ ಲೋಕದ ರೆಫರ್ ಆಗಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳಿ ನಂದು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.